ಇದೆಲ್ಲ ಹೊಸ ತಂತ್ರಜ್ಞಾನವನ್ನು ಉಪಯೋಗ ಮಾಡಿ ಇವ್ರು ಮಾಡಿದ್ದಾರೆ. ಈ ಥರ ಎಲ್ಲೂ ಮಾರ್ಕೆಟಲ್ಲಿ ಬಂದಿಲ್ಲ. ಏನೇನಾದರೂ ಆದರೆ ಕಾಪಿ ಮಾಡಿ ಯಾರಾದರೂ ಮಾಡ್ಬೋದು, ಕಾಪಿ ಮಾಡಿ ಸಕ್ಸಸ್ ಆಗಲ್ಲ. ಇವರಿರೋ ಟೆಕ್ನಾಲಜಿ, ಇವ್ರ ಹತ್ರ ಇರೋದು ಇವ್ರ ಒರಿಜಿನಲ್ ಟೆಕ್ನಾಲಜಿ ಇದು.
ಅಂದರೆ ಇವಾಗ ಲೇಬರ್ ಚಾರ್ಜಸ್ ತುಂಬ ಜಾಸ್ತಿ ಇದೆ. ಸೊ ಒಂದೇ ಕೆಲಸ ಇವಾಗ ಯಾರೋ ಹಾರ್ಟಿಕಲ್ಚರ್ ಆಗಲಿ ಅಥವಾ ಯಾರೋ ಬಾ ಇದು ತರಕಾರಿ ಬೆಳೆಗೆ ಆ, ನೆಲ ರೆಡಿ ಮಾಡೋಕ್ಕೆ ತುಂಬ ಕ ಲೇಬರ್ ಆಗ್ತಾರೆ. ಒಂದೇ ಮಷಿನಲ್ಲಿ ಎಲ್ಲ ಕೆಲಸ ಆಗುತ್ತೆ. ಸೊ ಅದು ಮಷಿನ್ ನಮಗೆ ತುಂಬ ಚೆನ್ನಾಗಿ ಅನಿಸ್ತು. ಹಾಂ, ತೊಗೊಳಿಕ್ಕೆ ಬಂದ್ವಿ.
ಸರ್ ನಮಸ್ತೆ, ನನ್ನ ಹೆಸರು ಗುರುರಾಜ್ ಅಂತ. ನಮ್ಮದು ದೊಡ್ಡಬಳ್ಳಾಪುರದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರುತ್ತೆ, ವಿಜೇತ ಆಗ್ರೋ ಇಕ್ವಿಪ್ಮೆಂಟ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ, ದೊಡ್ಡಬಳ್ಳಾಪುರ. ನಾವು ಈ ಸಲ ಎರಡು ಸಾವಿರದ ಇಪ್ಪತ್ತೈದರ ಕೃಷಿ ಮೇಳದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ನಮ್ಮ ಸ್ಟಾಲ್ ಬಂದು ಸ್ಟಾಲ್ ನಂಬರ್ ಬಂದು ನಾನ್ನೂರ ಎಂಬತ್ತೆರಡು. ಈ ಸಲ ನಾವು ರೈತರಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ರೈತರು ಬೇಡಿಕೆ ಮೇರೆಗೆ ಕೆಲವೊಂದು ಹೊಸ ಹೊಸ ಇಂಪ್ಲಿಮೆಂಟ್ಸ್ನ ನಾವು ತೊಗೊಂಡು ಬಂದಿದ್ದೀವಿ, ಪ್ರಾಡಕ್ಟ್ಗಳು. ಆಮೇಲೆ ಇಲ್ಲಿ ಕಾಣ್ತಾ ಇರೋ ಎಲ್ಲ ನೀವು ಪ್ರಾಡಕ್ಟ್ ನೋಡ್ಬೋದು, ಇದೆಲ್ಲ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ. ಈಗ ಎಕ್ಸಾಂಪಲ್, ಈಗ ಇಲ್ಲಿ ಮುಂದೆ ಇರೋದು ನೋಡಿದ್ರೆ ಇದು malching ಪೇಪರ್ ಹಾಕೋಂಥ ಮಿಷಿನ್ ಇದು. ಇದರಲ್ಲಿ ನೀವು ರೋಟ್ ಲ್ಯಾಟ್ರಲ್ ಹಾಕ್ಬೋದು, ಅಂದರೆ ಡ್ರಿಪ್ ಪೈಪು ಡಬಲ್ ಸ್ಟ್ಯಾಂಡ್ ಕೊಟ್ಟಿದ್ದೀವಿ, ಎರಡೆರಡು ಲ್ಯಾಟ್ರಲ್ ಹಾಕ್ಬೋದು, ಮತ್ತು malching ಪೇಪರ್ ಹಾಕ್ಬೋದು ಇಲ್ಲಿ. ಇದೇನು ಮಾಡುತ್ತೆ, ಒಂದು ಸಲ ನೀವು ಬೆಡ್ ಹೊಡೆದಿದ್ರೆ, ನಮ್ಮ ರೈತರು ಬೆಡ್ ಹೊಡೆದ್ಮೇಲೆ ಬೆಡ್ ಹಾಕಿದ್ಮೇಲೆ ನೆಕ್ಸ್ಟ್ ಅದನ್ನು ತೆಗೆದ್ಬಿಟ್ಟು ಬೆಡ್ ಮೇಕರ್ನ ತೆಗೆದ್ಬಿಟ್ಟು malching ಪೇಪರ್ನ ಹಾಕ್ಬೇಕಂದ್ರೆ ಈ ಮಿಷಿನ್ನ ಉಪಯೋಗಿಸ್ಬೋದು. ತುಂಬ ಯೂಸರ್ ಫ್ರೆಂಡ್ಲಿ ಇದೆ, ಮತ್ತು ಒಂದು ಸ್ವಲ್ಪ ಅಡ್ವಾನ್ಸ್ಡಾಗಿ ಚೆನ್ನಾಗಿ ಟೆಕ್ನಿಕಲಾಗಿ ಒಂದು ಸ್ವಲ್ಪ ಎಲ್ಲ ರೀತಿಯಲ್ಲೂ ಸಾಧಕ ಬಾಧಕಗಳನ್ನು ನೋಡಿಕೊಂಡು ರೈತರ ಹತ್ರ ನಾವು ಮಾಹಿತಿನ ಸಂಗ್ರಹಿಸಿ ಇದನ್ನು ಮಾಡಿದ್ದೀವಿ. ಇದು ನಿಮಗೆ ತುಂಬ ಉಪಯೋಗ ಆಗುತ್ತೆ. ಈ ಕಾಯಿಪಲ್ಯ ಅಂತ ಹೇಳ್ತಾರೆ, ಕಾಯಿಪಲ್ಯ ತರಕಾರಿ ಬೆಳೆಗೆ ಏನು ಬೆಡ್ ಮಾಡಿ malching ಪೇಪರ್ ಹಾಕ್ತಾರಲ್ಲ, ಅದಕ್ಕೆ ಉಪಯೋಗ ಬರೋವಂಥ ಉಪಕರಣ ಇದು. ನಮ್ಮಲ್ಲಿರೋದು ಎಲ್ಲ ಟ್ಯಾಕ್ಟ್ರು ಇಕ್ವಿಪ್ಮೆಂಟ್ಸು. ನೀವು ಇದನ್ನು ಸರ್ ಇದಕ್ಕೆ ಐವತ್ತೆಂಟು ಸಾವಿರ ಇದೆ ಸರ್. ಡಿಸ್ಕೌಂಟ್ ಹೋದರೆ ನಿಮಗೆ ಫಿಫ್ಟಿ ಫೋರ್ ತೌಸಂಡ್ ಆಗುತ್ತೆ. ಹಾಂ, ಸಬ್ಸಿಡಿ ಇಲ್ಲ ಇದಕ್ಕೆ. ಹಾಂ, ನಾವು ಡಿಸ್ಕೌಂಟು ಕೃಷಿ ಮೇಳ ಅಲ್ವಾ, ಹಾಗಾಗಿ ಡಿಸ್ಕೌಂಟ್ ಇದೆ. ಐವತ್ನಾಲ್ಕು ಸಾವಿರಕ್ಕೆ ಇದನ್ನು ನಾವು ಕೊಡ್ತೀವಿ ಸರ್. ಇದು ನೀವು ಮೂವತ್ತೊಂಬತ್ತು ಎಚ್ ಪಿ ಮೇಲೆ ಟ್ಯಾಕ್ಟ್ರಿಗೆ ಹಾಕ್ಬಿಡ್ಬೋದು, ಮೂವತ್ತೊಂಬತ್ತರ ಮೇಲೆ ಟ್ಯಾಕ್ಟ್ರಿಗೆ ಹಾಕ್ಬೋದು, ಉಪಯೋಗ ಬರುತ್ತೆ. ಇದಾದಮೇಲೆ ಇದು ಅದರ ನೆಕ್ಸ್ಟ್ ವರ್ಷನ್ನು. ಇದರಲ್ಲಿ ನಿಮಗೆ ಆಲ್ ಇನ್ ಒನ್ನು, ಅಂದರೆ ಇದರಲ್ಲಿ ಅಡ್ಜಸ್ಟಬಲ್ಲು ಬೆಡ್ ಮೇಕರ್ ಇದೆ. ಅದಾದಮೇಲೆ malching ಪೇಪರ್ ಹಾಕ್ಬೋದು, malching ಪೇಪರಿಗೆ ಸ್ಟ್ಯಾಂಡ್ ಕೊಟ್ಟಿದ್ದೀವಿ. ಅದಾದಮೇಲೆ ಬೆಡ್ಡು ಕ್ಲೀನಾಗಿ ಶೇಪ್ ಬರೋದಕ್ಕೆ ಹಿಂದ್ಗಡೆ ರೋಲರು ಮತ್ತು ಈ ಥರ ಕೋನ್ ಕೊಟ್ಟಿದ್ದೀವಿ. ಇದೇನು ಮಾಡುತ್ತೆ, ಬೆಡ್ಡಿಗೆ ಕ್ಲೀನಾಗಿ ಶೇಪ್ ಕೊಡುತ್ತೆ. ಆಮೇಲೆ ಫರ್ಟಿಲೈಸರು, ಎಕ್ಸ್ಪೆಷಲಿ ಫರ್ಟಿಲೈಸರ್ಗೆ ಏನು ಮಾಡೋರು, ಚೈನ್ ಸಿಸ್ಟಮ್ ಮಾಡಿರೋರು, ವೀಲ್ ಕೊಟ್ಟಿರೋರು. ಚೈನ್ ಒಂದೊಂದು ಸಲ ಬಿದ್ದೋಗ್ಬಿಡೋದು, ಆ ಚೈನ್ ಹುಡ್ಕೋದು ಕಷ್ಟ ಆಗೋದು. ಈ ಸಲ ನಾವೇನು ಮಾಡಿದ್ದೀವಿ, ಒಂದು ಇದಕ್ಕೋಸ್ಕರನೇ ಒಂದು ಮೋಟ್ರನ್ನ ಇಂಟ್ರೊಡ್ಯೂಸ್ ಮಾಡಿ ಇದರಲ್ಲಿ ನಿಮಗೆ ಕಂಟ್ರೋಲು ಫರ್ಟಿಲೈಸರ್ ಬಾಕ್ಸಿಗೆ ಇಲ್ಲಿ ಕಂಟ್ರೋಲರ್ ಇಲ್ಲೂ ಇದೆ. ಮತ್ತು ಮೋಟ್ರು ಉಪಯೋಗಿಸಿ ನೀವು ಟ್ಯಾಕ್ಟ್ರಲ್ಲಿ ನಿಮಗೆ ಹಿಂದ್ಗಡೆ ಒಂದು ಸಾಕೆಟ್ ಕೊಟ್ಟಿರ್ತಾರೆ, ಆ ಸಾಕೆಟಿಗೆ ಇದನ್ನು ಪ್ಲಗ್ ಮಾಡಿದ್ರೆ ಆಯಿತು. ಕಂಟ್ರೋಲ್ ನಿಮಗೆ ಫುಲ್ಲು ಟ್ಯಾಕ್ಟ್ರಲ್ಲಿ ಹೆಡ್ಲೈಟು ಏನು ಲೈಟಿಂಗ್ ಇದೆಯೋ ಅದರಲ್ಲಿ ನಿಮಗೆ ಕಂಟ್ರೋಲ್ ಸಿಕ್ಕೋಗ್ಬಿಡುತ್ತೆ. ಈ ರೈತರು ತಗೊಂಡೋಗಿ ಮುಂದೆ ಹೋಗ್ತಿದ್ದಂಗೆ ನಿಲ್ಸಿದ ತಕ್ಷಣ ನಿಮಗೆ ಫರ್ಟಿಲೈಸರು ಆಟೋಮೆಟಿಕ್ಕಾಗಿ ನಿಲ್ಬೇಕು, ಆ ಥರ ವ್ಯವಸ್ಥೆ ಮಾಡಿದ್ದೀವಿ. ಇದರಲ್ಲಿ ನಿಮಗೆ malching ಪೇಪರ್ ಹಾಕ್ತೀವಿ, ಮತ್ತು ಟೈಯರ್ ಇದೆ, ಅದು malching ಪೇಪರ್ನ ತುಳ್ಕೊಳತ್ತೆ. ಅದಾದಮೇಲೆ ನಿಮಗೆ ಫ್ಲೋ ಟೈಪ್ ಕೊಟ್ಟಿದ್ದೀವಿ. ಇದೇನು ಮಾಡುತ್ತೆ, malching ಪೇಪರಿಗೆ ಮಣ್ಣು ಕೊಡುತ್ತೆ. ಇದು ಆಲ್ ಇನ್ ಒನ್ನು. ಆಮೇಲೆ ಇನ್ನೊಂದು ಇದರಲ್ಲಿ ಟೆಕ್ನಾಲಜಿನ ಆ್ಯಡ್ ಮಾಡಿದ್ದೀವಿ. ಅದೇನಪ್ಪ ಅಂದರೆ ಈ ಡ್ರಿಪ್ ಪೈಪು ಬಂದುಬಿಟ್ಟು ಯಾವಾಗ್ಲೂ ಟ್ಯಾಕ್ಟ್ರ್ ನಿಲ್ಸಿದ ಮೇಲೂ ಒಂದು ಸ್ವಲ್ಪ ಇದು ಬೇರಿಂಗ್ ಮೇಲೆ ನಿಂತಿರುತ್ತೆ, ನಿಲ್ಸಿದ ಮೇಲೂ ಡ್ರಿಪ್ ಪೈಪ್ ಬಂದ್ಬಿಡೋದು. ಅದಕ್ಕೋಸ್ಕರ ಅದಕ್ಕೆ ಲಾಕ್ ಸಿಸ್ಟಮ್ ಕೊಟ್ಟಿದ್ದೀವಿ. ಇದು ಯಾವಾಗಲೂ ಹಿಂಗಿರುತ್ತೆ, ಹಿಂಗಿದ್ದಾಗ ಹಿಂಗೆ ಹಿಂಗೆ ತಿರುಗ್ತಾ ಇರುತ್ತೆ. ಟ್ಯಾಕ್ಟ್ರ್ ನಿಂತ ತಕ್ಷಣ ಇದು ಹಿಂಗೆ ನಿಂತ್ಬಿಡುತ್ತೆ. ಸೊ ಅಲ್ಲೇ ಲಾಕ್ ಆಗುತ್ತೆ. ರೈತರಿಗೆ ಅದನ್ನು ಒಂದು ಏನು ಅದರಿಂದ ತೊಂದರೆ ಆಗ್ತಿತ್ತು, ಅದನ್ನು ನಾವು ನಿವಾರಣೆ ಮಾಡಿದ್ದೀವಿ. ಅದು ಬಿಟ್ಟರೆ ನೆಕ್ಸ್ಟ್ ಇದು ಬೆಡ್ ಮೇಕರು. ಇದು ನೀವು ಮೂವತ್ತೊಂಬತ್ತು ಎಚ್ ಪಿ ಮೇಲೆ ಹಾಕ್ಬೋದು. ಇದು ನಿಮಗೆ ಒಂದು ಕಾಲಡಿಯಿಂದ ನಿಮಗೆ ಅಪ್ ಟು ಮೂರುವರೆ ಅಡಿ ತನಕ ನಿಮಗೆ ಬೆಡ್ ಮಾಡಿಕೊಡುತ್ತೆ. ಬೆಡ್ಡು ಆದಮೇಲೆ ನಿಮಗೆ ಈ ಹಿಂದ್ಗಡೆ ಬಂದರೆ ಇಲ್ಲಿ ಆ ಬೆಡ್ಡಿಗೆ ಶೇಪ್ ಕೊಡೋದಕ್ಕೆ ಆ malching ಪೇಪರ್ದು ಇದೆಯಲ್ಲ, ಬೆಡ್ ಕಮ್ ಮಲ್ಚಿಂಗು, ಅದೇ ಥರ ರೋಲರು ಮತ್ತು ಕೋನ್ ಕೊಟ್ಟಿದ್ದೀವಿ. ಎಲ್ಲ ಹೆವಿ ಇದೆ ಪ್ರಾಡಕ್ಟು. ನಾವೇ ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ಕ್ವಾಲಿಟಿಲಿ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಆಮೇಲೆ ಇದೆರಡು ಲೆಗ್ ಕೊಟ್ಟಿರ್ತೀವಿ ಆ ಕಡೆ ಈ ಕಡೆ. ಈ ಲೆಗ್ ಏನು ಮಾಡುತ್ತೆ ನಿಮಗೆ, ಅಕಸ್ಮಾತ್ ಬೆಡ್ ಮಾಡಿ malching ಪೇಪರ್ ಹಾಕೋದಾದರೆ ನಿಮಗೆ ಮಣ್ಣನ್ನು ಉಳುಮೆ ಮಾಡಿ ಕೊಟ್ಟಿರುತ್ತೆ. ಸೊ ನೀವು ಏನು ಮಾಡ್ಬೋದು, ಬರೀ ಉಳುಮೆ ಆಗಿದ್ದ ಮಣ್ಣು, ಲೂಸ್ ಮಣ್ಣನ್ನು ತೆಗೆದು malching ಪೇಪರ್ ಮೇಲೆ ಹಾಕ್ಬೋದು. ನಿಮಗಲ್ಲಿ ಲೇಬರ್ ಕಾಸ್ಟ್ ಉಳಿಯುತ್ತೆ ಸುಮಾರು. ಅದಾದಮೇಲೆ ಇದೇ ಇದರಲ್ಲಿ ನಾವೇನು ಮಾಡಿದ್ದೀವಿ, ಈ ಬೆಡ್ ಮೇಕರಲ್ಲಿ ಇದು ಎಬೋ ತರ್ಟಿ ನೈನ್ ಎಚ್ ಪಿಗಿದ್ರೆ ಇನ್ನೊಂದು ಇಲ್ಲಿರುತ್ತೆ. ಇದು ನೋಡಿ, ಇದು ನೀವು ಇಪ್ಪತ್ತೆರಡು ಎಚ್ ಪಿಯಿಂದ ಮೂವತ್ತೈದು ಎಚ್ ಪಿ ತನಕ ನೀವು ಈ ಬೆಡ್ ಮೇಕರ್ನ ಉಪಯೋಗಿಸ್ಬೋದು. ಇದು ಚಿಕ್ಕದು ಬರುತ್ತೆ. ಇಪ್ಪತ್ತೆರಡು ಎಚ್ ಪಿಯಿಂದನೂ ನೀವು ಮೂವತ್ತೈದು ಎಚ್ ಪಿ ತನಕ ಇದನ್ನು ಹಾಕ್ಬೋದು. ಈಗ ನಾ ಈಗೇನಾಗಿದೆ, ಈ ಸಣ್ಣ ಸಣ್ಣ ಉಪಕರಣಗಳು ತುಂಬ ಚಾಲ್ತಿಯಲ್ಲಿದ್ದಾವೆ. ಯಾಕಂದರೆ ಹೌದು, ಸಣ್ಣ ರೈತರು ಅಂದರೆ ನಿಮಗೆ ಇನ್ನೂ ಹೇಳಬೇಕು ಅಂದರೆ ಕೆಲವರು ರಿಟೈರ್ಡ್ ಲೈಫ್ನ ಅಲ್ಲಿ ಒಂದು ನಾಲ್ಕೈದು ಎಕರೆ ಫಾರ್ಮ್ ಹೌಸು ಆ ಥರ ಎಲ್ಲ ಮಾಡ್ಕೊಂಡಿರ್ತಾರೆ. ಅವರಿಗೆ ಚಿಕ್ಕ ಗಾಡಿ ಸಾಕಾಗಿರುತ್ತೆ. ಬಟ್ ಅದಕ್ಕೆ ಬೇಕಾಗಿರೋಂಥ ಉಪಕರಣಗಳು, ಸರಿಯಾದ ಉಪಕರಣಗಳು ಪಾಪ ಅವ್ರಿಗೆ ಸಿಗ್ತಾ ಇರಲ್ಲ. ಅಂಥವರಿಗೆಲ್ಲ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ನಾವು ನಿಮಗೆ ಈ ನಮ್ದು ಯಾವುದೇ ಪ್ರಾಡಕ್ಟ್ ಇರಲಿ ಅದರಲ್ಲಿ ಸ್ಮಾಲ್ ರೇಂಜಿಗೂ ಸೇರಿಸಿ ಮಾಡಿರ್ತೀವಿ.
ಸರ್ ಇದಕ್ಕೆ ಮೂವತ್ತೆರಡು ಸಾವಿರ ಇದೆ. ನಿಮಗೆ ಡಿಸ್ಕೌಂಟ್ ಹೋಗ್ಬಿಟ್ಟು ಇಪ್ಪತ್ತೆಂಟಕ್ಕೆ ಸಿಗುತ್ತೆ. ಇಲ್ಲ, ಇದಕ್ಕೂ ಸಬ್ಸಿಡಿ ಬರಲ್ಲ.
ನಾನು ಕಾಗವಾಡ ತಾಲೂಕಾ ಉಗಾರಿಂದ ಬಂದಿದ್ದೀನಿ ರೀ. ಇವ್ರದ್ದು ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಪರ್ಟಿಕ್ಯುಲರ್ ಆಗಿ ಅದು ಮಲ್ಚಿಂಗು, ಆಮೇಲೆ ಡ್ರಿಪ್ಪು, ಆಮೇಲೆ ಬೆಡ್ಡು ಎಲ್ಲ ಖತನು ಒಂದೇ ಇದರಲ್ಲಿ ಒಂದೇ ಮಷಿನಲ್ಲಿ ಮಾಡುತ್ತೆ. ಅಂದರೆ ಇವಾಗ ಲೇಬರ್ ಚಾರ್ಜಸ್ ತುಂಬ ಜಾಸ್ತಿ ಇದೆ. ಸೊ ಒಂದೇ ಕೆಲಸ ಇವಾಗ ಯಾರೋ ಹಾರ್ಟಿಕಲ್ಚರ್ ಆಗಲಿ ಅಥವಾ ಯಾರೋ ಬಾ ಇದು ತರಕಾರಿ ಬೆಳೆಗೆ ಆ, ನೆಲ ರೆಡಿ ಮಾಡೋಕ್ಕೆ ತುಂಬ ಕ ಲೇಬರ್ ಆಗ್ತಾರೆ. ಒಂದೇ ಮಷಿನಲ್ಲಿ ಎಲ್ಲ ಕೆಲಸ ಆಗುತ್ತೆ. ಸೊ ಅದು ಮಷಿನ್ ನಮಗೆ ತುಂಬ ಚೆನ್ನಾಗಿ ಅನಿಸ್ತು.
ತೊಗೊಳ್ಲಿಕ್ಕೆ ಬಂದಿರಿ?
ಹಾಂ, ತೊಗೊಳಿಕ್ಕೆ ಬಂದ್ವಿ. ಹೌದೌದು, ಎಲ್ಲ ಎಲ್ಲ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಮಟೀರಿಯಲು ತುಂಬ ಹೆವಿ ಯೂಸ್ ಮಾಡಿದ್ದಾರೆ ಅವರು ಸರ್.
ಆ, ಇದು ಡಕ್ ಫುಟ್ cultivator ಅಂತ ಅಂತೀವಿ. ಇದು ನಿಮಗೆ ಒಂದು ಮುನ್ನೂರು ಕೆ ಜಿ ಮುನ್ನೂರು ಕೆ ಜಿ ಬರುತ್ತಿದು. ಇದು ನಿಮಗೆ ಮೂವತ್ತೊಂಬತ್ತು ಎಚ್ ಪಿಯಿಂದ ನಲವತ್ತೈದು ಎಚ್ ಪಿ ತನಕ ಹಾಕ್ಬೋದು ನೀವು. ಇದರಲ್ಲಿ ಫಿನಿಶಿಂಗ್ ಎಲ್ಲ ನೋಡ್ಬೋದು. ಲೆಗ್ಗಲ್ಲಿ ಸಾಮಾನ್ಯವಾಗಿ ನಿಮಗೆ ಎರಡೇ ಬೋಲ್ಟ್ ಇರುತ್ತೆ, ಬಟ್ ನಾವು ಮೂರು ಬೋಲ್ಟ್ ಕೊಟ್ಟಿದ್ದೀವಿ. ನಿಮಗೆ ಲೆಗ್ ಆಗ್ಬೋದು, ಅದ್ರ ಪಕ್ಕ ಇರೋ ಪ್ಲೇಟ್ ಆಗ್ಬೋದು. ಇದೆಲ್ಲ ಥಿಕ್ನೆಸ್ ನೋಡಿ, ತುಂಬ ಹೆವಿ ಕೊಟ್ಟಿದ್ದೀವಿ. ಸ್ವಲ್ಪ ಮೆಟೀರಿಯಲ್ ಗ್ರೇಡ್ ಚೇಂಜ್ ಮಾಡಿದ್ದೀವಿ. ಯಾಕಂದರೆ ಈಗ ನಾರ್ಮಲ್ ಗ್ರೇಡ್ ಆದರೆ ಒಂದು ಸ್ವಲ್ಪ ನಿಮಗೆ ಡ್ಯೂರಬಿಲಿಟಿ ಕಡಿಮೆ ಇರುತ್ತೆ, ಬಾಳಿಕೆ ಬರೋದು. ಅದಕ್ಕೆ material grade high grade material ಹಾಕಿ ಚೆನ್ನಾಗಿ ಮಾಡಿದ್ದೀವಿ. ಇದು ಸಬ್ಸಿಡಿಲಿದೆ ನಿಮಗೆ. ಈಗ ಪ ಪ್ರಸ್ತುತ ಇರೋ ಸಬ್ಸಿಡಿ ಪ್ರಕಾರ ಇದಕ್ಕೆ ಜನರಲ್ನವರಿಗೆ ಮೂವತ್ತೆರಡು ಸಾವಿರದ ನೂರ ನಲ್ವತ್ತಕ್ಕೆ ಇದು ಫಾರ್ಮರ್ ಶೇರ್ ತುಂಬಿದ್ರೆ ಸಿಗುತ್ತೆ. ಅದೇ ಥರ ಈ ಕ್ಯಾಟಗರಿಗಾದರೆ ಹದಿನೈದು ಸಾವಿರದ ಏಳ್ನೂರ ನಲ್ವತ್ತಕ್ಕೆ ನಿಮಗೆ ಈ ಐದನೇಗಳು ಸಿಗುತ್ತೆ.
ಎಷ್ಟು ಎಚ್ ಪಿ ಸರ್ ಇದು?
ಇದು ಮೂವತ್ತೊಂಬತ್ತರಿಂದ ನಲವತ್ತೈದು ಎಚ್ ಪಿ ತನಕನೂ ಹಾಕ್ಬೋದು. ಇದಾದಮೇಲೆ ನೆಕ್ಸ್ಟು ಇದು ಒಂದು ಸೆಕೆಂಡ್ರಿ ಟಿಲ್ಲೇಜಿಂಗ್ ಇಕ್ವಿಪ್ಮೆಂಟ್ಸಲ್ಲಿ ಬರುತ್ತೆ. ಅಂದರೆ ಪ್ರೈಮರಿ ಅಂದರೆ ನಿಮಗೆ ಎಮ್ ಬಿ ಫ್ಲೋ ಅದೆಲ್ಲ ಆಯಿತು. ಇದು ಸೆಕೆಂಡ್ರಿಲಿ ಬರುತ್ತೆ. ಇದು spring loaded cultivator nine tine Mahindra type ಅಂತಾರೆ. ಇದು ನಿಮಗೆ ಸಬ್ಸಿಡಿಲಿದೆ. ಇದು ನಿಮಗೆ ಜನರಲ್ನವರಿಗೆ ಮೂವತ್ತು ಸಾವಿರ ಇದ್ದರೆ ಫಾರ್ಮರ್ ಶೇರ್, ಅದೇ ಕ್ಯಾಟಗರಿಯವರಿಗೆ ಫಾರ್ಮರ್ ಶೇರ್ ಹನ್ನೆರಡು ಸಾವಿರದ ನಾನ್ನೂರು ರೂಪಾಯಿ ಇರುತ್ತೆ. ವೆಲ್ಡಿಂಗು ಮತ್ತು ಫ್ಯಾಬ್ರಿಕೇಷನ್ ಎಲ್ಲ ನೋಡ್ಬೋದು ನೀವು. ನಮ್ಮಲ್ಲಿ ಆ, ಎಲ್ಲ ಇನ್ಹೌಸಲ್ಲೇ ಆಗುತ್ತೆ. ವೆಲ್ಡಿಂಗ್ ಎಲ್ಲ ಸಿ ಓಟ್ ವೆಲ್ಡಿಂಗ್ ಮಾಡ್ತೀವಿ. ಮತ್ತು ಇಂಜಿನಿಯರ್ಸ್ ಟೀಮ್ ಇರುತ್ತೆ, ಮತ್ತು ಸೂಪರ್ವೈಸರ್ಸ್ ಇರ್ತಾರೆ, ಮತ್ತು ಕ್ವಾಲಿಟಿಯವ್ರು ಇರ್ತಾರೆ, ಮತ್ತು ಒಳ್ಳೆ ಎಕ್ಸ್ರೇ ಕ್ವಾಲಿಫೈಡ್ ವೆಲ್ಡರ್ಸ್ಗಳೆಲ್ಲ ಇರ್ತಾರೆ. ಹಾಗಾಗಿ ನಿಮಗೆ ಪ್ರಾಡಕ್ಟಲ್ಲಿ ಯಾವುದೇ ಕಾರಣಕ್ಕೆ ಆ, ಹೆಚ್ಚು ಕಡಿಮೆ ಆಗಲ್ಲ. ಏ ಇಲ್ಲಿ ಏನಿದೆ ಪ್ರಾಡಕ್ಟು ಎಲ್ಲದೂ ನಿಮಗೆ ಮಾಡ್ಲಿಂಗ್ ಮಾಡ್ಕೊಂಡು ಡ್ರಾಯಿಂಗ್ ಎಲ್ಲ ಮಾಡ್ಕೊಂಡು ಮಾಡೋದ್ರಿಂದ ಯಾವುದೇ ಕಾರಣಕ್ಕೆ ಬೇರೆ ಎಲ್ಲ ಏನೂ ತೊಂದರೆಗಳಾಗಲ್ಲ. ಆ, ನಮಸ್ತೆ ರೈತ ಬಾಂಧವರೇ, ಇದು six feet multi speed heavy duty M C plus ಅಂತೀವಿ ನಾವು. ಇದು ನಿಮಗೆ ಆ, ಸುಮಾರು ಒಂದು ಐನೂರ ಎರಡು ಕೆ ಜಿ ವೆಯ್ಟ್ ಬರುತ್ತೆ. ಇದು ನಿಮಗೆ ಈ ಸ್ವಲ್ಪ ಗಟ್ಟಿ ಮಣ್ಣಿರುತ್ತಲ್ಲ, ಹಾರ್ಡ್ ಸಾಯಿಲಲ್ಲೆಲ್ಲ ಕೆಲಸ ಮಾಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಇದು ಆರಡಿ ಬಂದುಬಿಟ್ಟು ನಲವತ್ತೆರಡು ಬ್ಲೇಡ್ ಇರುತ್ತೆ.
ಇದು ನಿಮಗೆ ಸಬ್ಸಿಡಿಲಿ ದೊರಕುತ್ತೆ. ಇದರಲ್ಲಿ ನಿಮಗೆ ಸಾಮಾನ್ಯ ಅಂದರೆ ಜನರಲ್ಲಿಗೆ ಎಪ್ಪತ್ತ್ಮೂರು ಸಾವಿರದ ಇನ್ನೂರೈವತ್ತಿದ್ರೆ ಕ್ಯಾಟಗರಿಗೆ ಮೂವತ್ತೈದು ಸಾವಿರದ ಐನೂರು ರೂಪಾಯಿ ಇರುತ್ತೆ. ಇದು ನಿಮಗೆ ಸಬ್ಸಿಡಿಲಿ ಸಿಗುತ್ತೆ. ಇದು ಇದಾದಮೇಲೆ ನೆಕ್ಸ್ಟ್ ಈಗ ಸೇಮ್ ಸಿಕ್ಸ್ ಫೀಟಲ್ಲೇ ನಿಮಗೆ ರೆಗ್ಯುಲರ್ ಪ್ಲಸ್ ಅಂತ ಮಾಡೆಲ್ ಇದು. ಇದರಲ್ಲೂ ನಲವತ್ತೆರಡು ಬ್ಲೇಡ್ ಇರುತ್ತೆ. ಇದು ಅದಕ್ಕಿಂತ ಒಂದು ಸ್ವಲ್ಪ ವೆಯ್ಟಲ್ಲಿ ಕಡಿಮೆ ಇರುತ್ತೆ, ನಾನ್ನೂರ ಎಪ್ಪತ್ತೇಳು ಕೆ ಜಿ ಬರುತ್ತೆ. ಇದು ನಿಮಗೆ ಈ ಗದ್ದೆಯಲ್ಲಿ ಉಳುಮೆಗೆ ಮತ್ತು ಈ ಅಡಿಕೆ ತೋಟದಲ್ಲಿ ಬೇರು ಕಟ್ಟಾಗ್ದಂಗೆ ಉಳುಮೆ ಮಾಡೋದಕ್ಕೆ ಅದಕ್ಕೆಲ್ಲ ಅನುಕೂಲ ಆಗುತ್ತೆ.
ಸರ್, ಎಷ್ಟು ಎಚ್ ಪಿ ರೀ?
ಇದು ನಿಮಗೆಲ್ಲ ಡಿಪೆಂಡ್ ಅಪಾನ್ ಅಂದರೆ ನಲವತ್ತೆರಡು ಎಚ್ ಪಿ ಮೇಲೆ ಹಾಕ್ಬಿಡ್ತಾರೆ, ಐವತ್ತು ಎಚ್ ಪಿ ತನಕ ಎಲ್ಲ ಹಾಕ್ತಾರೆ. ಇದು ನಿಮಗೆ ಐದೂವರೆ ಅಡಿದು ಇತ್ತೀಚೆಗೆ ತುಂಬ ಹೋಗ್ತಾ ಇದೆ. ಐದು ಅಡಿ ಇದು ಇದು ರೋಟೋವೇಟ್ರು. ಇದು ನಿಮಗೆ ಇದು ಕೂಡ ಸಬ್ಸಿಡಿಲಿರುತ್ತೆ. ಇದರಲ್ಲಿ ರೈತರ ವಂತಿಗೆ ಬಂದುಬಿಟ್ಟು ಸಾಮಾನ್ಯ ಅರವತ್ತೊಂಬತ್ತುವರೆ ಸಾವಿರ ಇರುತ್ತೆ, ಮತ್ತು ಕ್ಯಾಟಗರಿಗೆ ಇಪ್ಪತ್ತೊಂಬತ್ತುವರೆ ಸಾವಿರ ಇರುತ್ತೆ. ಇದು ನೀವು ಸಬ್ಸಿಡಿ ಉಪಯೋಗ ತಗೋಬೋದು. ಇದು ಸೇಮ್ ನಾನು ಹೆವಿ ಡ್ಯೂಟಿ ಹೇಳಿದ್ನಲ್ಲ ಆರಡಿ, ಸೇಮ್ ಅದೇ ಮಾಡೆಲ್ಲು, ತುಂಬ ಚೆನ್ನಾಗಿದೆ. ಆಮೇಲೆ ಇದು ಐದು ಐದೂವರೆ ಅಡಿ ಫೂಟಿ ಫೂಟಿಂದಿದು. ಈಗ ಇತ್ತೀಚೆಗೆ ಐದೂವರೆ ಅಡಿ ನಮ್ಮ ರೈತರಿಗೆ ಬೇಕು, ತುಂಬ ಅನುಕೂಲ ಆಗುತ್ತೆ ಅದರಿಂದ ಅಂತ ಹೇಳೋ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇದು ಐದೂವರೆ ಅಡಿ ರೋಟೋವೇಟ್ರನ್ನ ನಾವು ಈಗ ಮಾಡಿದ್ದೀವಿ. ಇದರಲ್ಲಿ ನಲವತ್ತ ಎರಡು ಬ್ಲೇಡು ಮತ್ತು ಮೂವತ್ತೊಂಬತ್ತು ಬ್ಲೇಡು ಸಿಗುತ್ತೆ. ಇದು ಸತೆ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಎಲ್ಲ ವಿಜೇತ ಡೀಲರ್ಸು, ಎಲ್ಲ ಕರ್ನಾಟಕದಲ್ಲಿ ಇರೋ ಡಿಸ್ಟಿಕ್ಗಳಲ್ಲೆಲ್ಲ ವಿಜೇತ ಆಗ್ರೋ ಎಕ್ವಿಪ್ಮೆಂಟ್ಸ್ ಡೀಲರ್ಗಳಿರ್ತಾರೆ. ಅವ್ರ ಹತ್ರ ಹೋಗ್ಬಿಟ್ಟು ಹೆಚ್ಚಿನ ಮಾಹಿತಿ ಪಡೆದು ನಿಮಗೆ ಅನ್ ಯಾವ್ದು ಅನುಕೂಲ ಆಗುತ್ತೋ ಆ ಉಪಕರಣಗಳನ್ನು ತಗೋಬೋದು. ಇದು ನಿಮಗೆ ಸಿಂಗಲ್ ಸ್ಪೀಡು ಮತ್ತು ಎಮ್ ಸಿ ಇದು ಹೆವಿ ಮಾಡಲೇ, ಆದರೆ ಸ್ವಲ್ಪ ಜನ ಸಿಂಗಲ್ ಸ್ಪೀಡ್ ಕೇಳ್ತಾರೆ. ಇದು ಐದು ಅಡಿ ಸಿಂಗಲ್ ಸ್ಪೀಡ್ ಬರುತ್ತೆ, ಮೂವತ್ತಾರು ಬ್ಲೇಡ್ ಇರುತ್ತೆ. ಅದಾದಮೇಲೆ ಮತ್ತೆ ಇದು ರೆಗ್ಯುಲರ್ ಪ್ಲಸ್ ಅಂತ, ಮತ್ತೆ ಇದಕ್ಕೆ ಬರೋಣ. ಇದು ರೆಗ್ಯುಲರ್ ಪ್ಲಸ್ ಅಂತ, ಇದು ಐದು ಅಡಿ. ಅದೇ ಆವಾಗಲೇ ಹೇಳ್ದಂಗೆ ಗದ್ದೆಗೆ ಮತ್ತು ಅಡಿಕೆ ತೋಟ ಅದಕ್ಕೆಲ್ಲ ಚೆನ್ನಾಗಿ ಒಳ್ಳೆ ಉಪಯೋಗ ಆಗುತ್ತೆ. ಆಮೇಲೆ ಇತ್ತೀಚೆಗೆ ಇಪ್ಪತ್ತೆಂಟು ಮೂವತ್ತು ಎಚ್ ಪಿ ಮೂವತ್ತೆರಡು ಎಚ್ ಪಿ ಆರ್ಚರ್ಡ್ ಸೀರೀಸ್ ಅಂತ ಎಲ್ಲ ಹೇಳ್ತಾರೆ. ಅದಕ್ಕೆ ಈ ಮೂವತ್ತು ಬ್ಲೇಡಿಂದು ಅನುಕೂಲ ಆಗುತ್ತೆ. ಇದು ನಾಲ್ಕು ಅಡಿ ಇರುತ್ತೆ, ಮೂವತ್ತು ಬ್ಲೇಡ್ ಬರುತ್ತೆ. ಇದ್ರದ್ದು ನೀವು ನಮ್ಮ ಹತ್ರದ ಡೀಲರ್ಗಳನ್ನು ಕಾಂಟ್ಯಾಕ್ಟ್ ಮಾಡಿ ಅವ್ರ ಕಡೆ ನೀವು ಇದ್ರ ಬಗ್ಗೆ ಮಾಹಿತಿ ತೊಗೋಬೋದು.
ಸರ್, ರೇಟ್ ಎಷ್ಟು ಸರ್ ಅದಕ್ಕೆ?
ಸರ್, ಇದಕ್ಕೆ ತೊಂಬತ್ತೈದು ಸಾವಿರ ಆಗುತ್ತೆ.
ಡಿಸ್ಕೌಂಟು?
ಡಿಸ್ಕೌಂಟ್ ಹೋದರೆ ನಿಮಗೆ ತೊಂಬತ್ತ ಎರಡು ಸಾವಿರಕ್ಕೆ ಸಿಗುತ್ತೆ.
ಸಬ್ಸಿಡಿ?
ಇದರಲ್ಲಿ ಸಬ್ಸಿಡಿಯಲ್ಲಿ ಸಬ್ಸಿಡಿ ಇರಲ್ಲ. ಆಮೇಲೆ ಇದು ಟ್ವೆಂಟಿ ಫೋರ್ ಬ್ಲೇಡ್ ಬರುತ್ತೆ. ಇದು ಆರ್ಚರ್ಡ್ ಸೀರೀಸ್ ಅಂತ ಹೇಳ್ತೀವಿ. ಇದು ನಾಲ್ಕು ಅಡಿ ಬರುತ್ತೆ. ಇದು ನಿಮಗೆ ಸಬ್ಸಿಡಿಲಿ ಸಿಗುತ್ತೆ. ಇದಕ್ಕೆ ಸಾಮಾನ್ಯ ಅಂದರೆ ಜನರಲ್ಲಿಗೆ ಅರವತ್ನಾಲ್ಕು ಸಾವಿರದ ನಲವತ್ತೇಳು ಇರುತ್ತೆ. ಅದೇ ಥರ ಎಸ್ ಸಿ ಎಸ್ ಟಿಗೆ ಬಂದುಬಿಟ್ಟು ಇಪ್ಪತ್ತ ಒಂಬತ್ತು ಸಾವಿರದ ಇನ್ನೂರ ಎಂಬತ್ತೈದು ರೂಪಾಯಿ ಇರುತ್ತೆ. ಇದು ಇವೆಲ್ಲ ಈಗ ನೀವೇನು ನೋಡ್ತಾ ಇದ್ದೀರಾ, ಇವೆಲ್ಲ ನಮ್ಮ ಓನ್ ಪ್ರಾಡಕ್ಟ್ ಆಗಿರುತ್ತೆ. ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದ್ರಿಂದ ನಿಮಗೆ ಕ್ವಾಲಿಟಿಲಿ ಎಲ್ಲ ಯಾವುದೇ ಕಾರಣಕ್ಕೆ ಎಲ್ಲೂ ಮೋಸ ಆಗಲ್ಲ. ನನ್ನ mobile number eight one nine seven six nine one nine four seven. ಆಮೇಲೆ ಇತ್ತೀಚೆಗೆ ದಾಳಿಂಬ್ರೆ ಬೆಳೆಗಾರರಿಗೆ ಆ, ಬೇಕು ಅಂತಲೇ ಮಾಡಿರೋವಂಥದ್ದು ಇದು. ದಾಳಿಂಬ್ರೆ ಮತ್ತು ದ್ರಾಕ್ಷಿ ತೋಟದಲ್ಲಿ ಮತ್ತು ನಿಮಗೆ ಬಾಳೆ, ಪಪ್ಪಾಯ, ಇದಕ್ಕೆಲ್ಲ ಯಾವುದೆಲ್ಲ ನೀವು ಗಿಡಗಳಿಗೆ ಮಣ್ಣು ಏರ್ ಕೊಡೋದು ಇರುತ್ತಲ್ಲ, ಆ ಮಣ್ಣು ಏರ್ ಕೊಡೋದಕ್ಕೆ ನೀವು ಈ ಉಪಕರಣಗಳನ್ನು ಉಪಯೋಗಿಸ್ಬೋದು. ಮೊದಲನೇದಾಗಿ ಇದು ದೊಡ್ಡದು ಬರುತ್ತೆ. ಇದು ದೊಡ್ಡ ಟ್ಯಾಕ್ಟ್ರಿಗೆ ಹಾಕುವಂಥದ್ದು. ಎರಡೂವರೆ ಅಡಿ ಫಿಕ್ಸ್ ಇರುತ್ತೆ. ಎರಡೂವರೆಯಿಂದ ಹದಿನಾಲ್ಕು ಅಡಿ ತನಕ ನಿಮಗೆ ಮಣ್ ಇರೋ ಸಾಲುಗಳಿಗೆ ನೀವು ಮಣ್ಣನ್ನು ಚೆನ್ನಾಗಿ ಏರಿಸಿ ಕೊಡ್ಬೋದು. ಇದು ಇದು ತುಂಬ ಉಪಯುಕ್ತವಾಗಿರುತ್ತೆ. ಇದರಲ್ಲಿ ಮಣ್ಣು ಏರ್ಸ್ಕೊಟ್ಟಂಗೆ ಬೇರೆ ಬೇರೆ ರೀತಿಯಲ್ಲಿ ಏರ್ಸ್ಕೊಡೋಕೆ ಹೋದರೆ ಅಷ್ಟು ಚೆನ್ನಾಗಿ ಬರಲ್ಲ. ಆಮೇಲೆ ಮಣ್ಣು ಜಾಸ್ತಿ ಲೂಸ್ ಮಣ್ಣು ಜಾಸ್ತಿ ಇತ್ತು, ಲೋಡ್ ಹೆವಿ ಬಿತ್ತು ಅಂದ್ಬಿಟ್ಟು ಇದು ಮೇಲೆ ಎದ್ದು ಬರೋದು ಅದೆಲ್ಲ ಇಲ್ಲ. ತುಂಬ ಕ್ಲೀನಾಗೆ ರೈತರು ಕೆಲಸನ ಮಾಡಿ ಕೊಡುತ್ತೆ. ನಮ್ಮ ಉದ್ದೇಶನೂ ಅಷ್ಟೇ, ಆ ರೈತರು ತಮ್ಮ ಕೆಲಸಗಳನ್ನು ಸ್ವಲ್ಪ ಆ, ಕಡಿಮೆ ಮಾಡ್ಕೊಳ್ಳೋಣ, ಸುಲಭ ಮಾಡ್ಕೊಳ್ಳೋಣ ಅಂತ ಅವರು ಉಪಕರಣಗಳನ್ನು ತಗೊಳ್ತಾರೆ. ತಗೊಂಡ್ಮೇಲೆ ಅವರಿಗೆ ನಾವು ಸಮಸ್ಯೆ ಆಗಬಾರ್ದು. ನಾವು ಕೊಡೋ ಉಪಕರಣಗಳು ಅವ್ರ ಕೆಲ್ಸಕ್ಕೆ ಬರಬೇಕು. ಅದು ಬಿಟ್ಟು ನಾವು ಕೊಡೋ ಉಪಕರಣಗಳಿಂದ ಪಾಪ ಅವರು ಯಾವುದೇ ಕಾರಣಕ್ಕೆ ಅದ್ರ ಕೆಲಸ ಮಾಡ್ಕೊಂಡು ಇರಬಾರ್ದು, ಅಂದರೆ ರಿಪೇರಿ ಅದು ಇದು ಅಂತ. ಅದಕ್ಕೋಸ್ಕರ ಇದು ಮಾಡಿದ್ದೀವಿ. ಇದು ನಿಮಗೆ ಚಿಕ್ಕ ಬಂಡ್ ಫಾರ್ಮರ್ ಬರುತ್ತೆ. ಇ- ಇದು ನಿಮಗೆ ದೊಡ್ಡ ಟ್ಯಾಕ್ಟ್ರಿಗೂ ಆಗುತ್ತೆ, ಚಿಕ್ಕ ಟ್ಯಾಕ್ಟ್ರಿಗೂ ಆಗುತ್ತೆ. ಇದ್ರದ್ದು ಏನಪ್ಪ ಅಂದರೆ ಎರಡೂವರೆ ಅಡಿಯಿಂದ ಎಂಟು ಅಡಿ ತನಕ ನಿಮಗೆ ಅಡ್ಜಸ್ಟಬಲ್ ಇರುತ್ತೆ. ಇದು ದೊಡ್ಡದು ಬಂದುಬಿಟ್ಟು ನಿಮಗೆ ಆ, ಐವತ್ತೈದು ಸಾವಿರ ಆಗುತ್ತೆ, ಡಿಸ್ಕೌಂಟ್ ಹೋಗಿ ಐವತ್ತೆರಡು ಆಗುತ್ತೆ. ಅದೇ ರೀತಿಯಲ್ಲಿ ಬಂಡ್ ಫಾರ್ಮರ್ ಚಿಕ್ಕದಿದೆ. ಈ ಚಿಕ್ಕದಿದೆಯಲ್ಲ, ಇದಾದರೆ ನಿಮಗೆ ಮೂವತ್ತೈದು ಸಾವಿರ ಇದೆ, ಡಿಸ್ಕೌಂಟ್ ಹೋಗಿ ಮೂವತ್ತ್ಮೂರು ಸಾವಿರ ಆಗುತ್ತೆ.
ರಮೇಶ್ ಜಿರ್ಗಳ ಅಂತ, ಮುಧೋಳ ತಾಲೂಕು ಮೆಳಿಗೇರಿ. ಇವತ್ತು ಇವತ್ತು ಬಂದೀವಿ ಇವತ್ತು.
ಪ್ರತಿ ವರ್ಷ ಬರ್ತಾ ಇರ್ತೀರಿ?
ಹಾಂ, ಪ್ರತಿ ವರ್ಷ ಬರ್ತೀವಿ.
ಆ, ಎಷ್ಟು ಎಕರೆ ಜಮೀನು ಇದೆ ಸರ್ ನಿಮ್ದು?
ಒಂದು ಇಪ್ಪತ್ತು ಎಕರೆ.
ಏನ್ ಬೆಳಿತೀರಿ ಸರ್ ಅಲ್ಲಿ?
ಮಾವು, ರೇಷ್ಮೆ, ಬಾಳಿ, ನರ್ಸರಿ ಎಲ್ಲ ಮಾಡ್ತೀವಿ.
ಹಾ ಹಾ ಇಲ್ಲಿ ಯಂತ್ರೋಪಕರಣಗಳನ್ನ ನೋಡ್ಲಿಕ್ಕೆ ಮತ್ತೆ ಖರೀದಿ ಮಾಡ್ಲಿಕ್ಕೆ ಬಂದಿರಿ?
ಆ ಖರೀದಿ ಮಾಡ್ಲಿಕ್ಕೆ ಬಂದಿದ್ದೀವಿ. ನಮಗೆ ಈ ಬಂಡ್ ಫಾರ್ಮರ್ ಬೇಕಾಗಿತ್ತು. ಈ ಬಂಡ್ ಫಾರ್ಮರ್ ಹೊಸ ತಂತ್ರಜ್ಞಾನದಾಗ ಮಾಡೀರಿ ನೀವು ಇದನ್ನು. ಹಾಂ, ಹೆವಿ ಐತಿ ಮತ್ತು ಇಲ್ಲಿವರೆಗೆ ಬಂಡ್ ಫಾರ್ಮರ್ ಮಾಡಿದ್ದು ಈ- ಈ ರೀತಿ ಕೌಶಲ್ಯದಿಂದ ಯಾರೂ ಮಾಡಿಲ್ಲ.
ಇದು ಹೆವಿ ಇದೆ.
ಹೆವಿ ಇದೆ. ಹೆವಿ ಇರೋ ಜೊತೆಗೆ ಏನಂತ ನೀವು ಅನುಕೂಲ ಅದ. ಎರಡು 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 ಪಾ ಫೂಟಿನಿಂದ ಎಂಟು ಫೂಟಿನವರೆಗೆ ಇದೈತಿ, ಬರ್ತೈತಿ ಇದ್ರೊಳಗಡೆ.
ಟೆಕ್ನಾಲಜಿ ತುಂಬ ಒಳ್ಳೆಯ ಟೆಕ್ನಾಲಜಿ, ಮಲ್ಟಿ ಮಲ್ಟಿ ಯೂಸ್ ಮಾಡ್ಬೋದು.
ಹಾಂ ಹಾಂ ಮಲ್ಟಿಪರ್ಪಸ್ ಐತಿ ಇದು. ಜೊತೆಗೆ ಹೆವಿ ಇರೋದ್ರಿಂದ ಮತ್ತು ಈ ಟೆಕ್ನಿಕ್ ಏನು ಮಾಡಿರಲ್ಲ ಇಲ್ಲಿ ಬ- ಈ ಇಂಜಿಸ್ ಈ ಈ ಸಿಸ್ಟಮ್ ನಮಗೆ ಭಾಳ ಅನುಕೂಲ.
ಇಂಜಿನ್ ಸಿಸ್ಟಮು ತುಂಬ ಇಷ್ಟ ಅನುಕೂಲ ಆಕತ್ತೆ ರೈತರಿಗೆ.
ಹಾಂ ಹಾಂ ಅನುಕೂಲ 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 ಆಗ್ತೈತೆ ರೀ. ಆ ಅನುಕೂಲಕ್ಕೆ ನಾವು ಬುಕ್ ಮಾಡಿದ್ದೀವಿ ಇದನ್ನ.
ಬುಕ್ ಮಾಡಿರಿ ಈಗ?
ಹಾಂ, ಬುಕ್ ಮಾಡಿದ್ದೀವಿ.
ಇದನ್ನ ಎರಡೂವರೆ ಫುಟಿಂದ ಎಂಟು ಫುಟ್ವರೆಗೂ ಮಾಡ್ಬೋದು. ಇದು ನೀವು ಕಬ್ಬು, ದಾಳಿಂಬೆ, ದ್ರಾಕ್ಷಿ ಎಲ್ಲ ಬೆಳೆಗಳಲ್ಲಿ ಇದನ್ನ ಯೂಸ್ ಮಾಡ್ಬೋದು. ಇದು ಮಿನಿ ಟ್ರ್ಯಾಕ್ಟರ್ಗೆ ಯೂಸ್ ಮಾಡೋಕ್ಕಾಗತ್ತೆ. ನೀವು twenty five H P, twenty eight H P, thirty H P ಟ್ರ್ಯಾಕ್ಟರ್ಗಳಿಗೆ ಇದನ್ನು ನಾವು ಮೂವತ್ತೈದು ಸಾವಿರದಲ್ಲೇ ಕೊಡ್ತಾ ಇದ್ದೀವಿ ಕೃಷಿ ಮೇಳ ಆಫರ್ ಅಂತ.
ಅದು ದೊಡ್ಡದಿದೆ, ಅದು ಹನ್ನೆರಡು ಫುಟ್ವರೆಗೂ ಅಗಲ ಆಗುತ್ತೆ. ಅದು ಬಂದ್ಬಿಟ್ಟು ನೀವು ಮೂವತ್ತು H P above fifty H P ಐವತ್ತು ಎಚ್ ಪಿವರೆಗೂ ಉಪಯೋಗ ಮಾಡ್ಬೋದು ಅದನ್ನು. ಅದು ಎರಡೂವರೆ ಫೂಟಿಂದ ಹನ್ನೆರಡು ಫೂಟ್ವರೆಗೂ ಅಗಲ ಆಗುತ್ತೆ. ಇದು ರೈತರಿಗೆ ಅತ್ಯಂತ ಬೇಕಾಗಿರುವ ವಸ್ತು. ಇದು ಮಾರ್ಕೆಟಲ್ಲಿ ಯಾರ್ದೂ ಇಲ್ಲ. ಇದು ಒಂದೇ ಒಳ್ಳೆಯ ಕ್ವಾಲಿಟಿ ಬೆಸ್ಟ್ ಮೆಟೀರಿಯಲ್ ಇದೆ ವಿಜೇತ ಎಂಟರ್ಪ್ರೈಸ್ ಅವ್ರದ್ದು. ಇದನ್ನು ಎಲ್ಲರೂ ರೈತರು ಖರೀದಿ ಮಾಡಿ, ಇದರಲ್ಲಿ ಏನೂ ಲಾಸ್ ಇಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಏನು ಸರ್ವಿಸಿಗಿಲ್ಲ, ಯಾವುದೂ ತೊಂದರೆ ಇಲ್ಲ, ಏನಿಲ್ಲ. ಒಳ್ಳೆಯ ರಿಸಲ್ಟ್ ಇದೆ ಇವ್ರದ್ದು. ಆ ಮಾರ್ಕೆಟಲ್ಲಿ ಒಳ್ಳೆಯ ಹೆಸರಿದೆ, ಒಳ್ಳೆಯ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ. ಹಾಂ, ಇದೆಲ್ಲ ಹೊಸ ತಂತ್ರಜ್ಞಾನವನ್ನು ಉಪಯೋಗ ಮಾಡಿ ಇವ್ರು ಮಾಡಿದ್ದಾರೆ. ಈ ಥರ ಎಲ್ಲೂ ಮಾರ್ಕೆಟಲ್ಲಿ ಬಂದಿಲ್ಲ.
ಹಾಂ,
ಇನ್ನೇನಾದರೂ ಆದರೆ ಕಾಪಿ ಮಾಡಿ ಯಾರಾದರೂ ಮಾಡ್ಬೋದು, ಕಾಪಿ ಮಾಡಿ ಸಕ್ಸಸ್ ಆಗಲ್ಲ. ಇವರಿರೋ ಟೆಕ್ನಾಲಜಿ ಇವ್ರ ಹತ್ರ ಇರೋದು ಇವ್ರ ಒರಿಜಿನಲ್ ಟೆಕ್ನಾಲಜಿ. ಇದು ತುಂಬ ಒಳ್ಳೆಯದ ರಿಸಲ್ಟ್ ಇದೆ ಮತ್ತು ಒಳ್ಳೆಯ ವಸ್ತು ಇದೆ.
ಮೊದಲನೇದಾಗಿ ನಾನು ಈ ಸಲ ಈ ಈ ಧಾರವಾಡ ಕೃಷಿ ಮೇಳ ಆಯೋಜಕರಾಗಿರ್ತಕ್ಕಂಥ ಕೃಷಿ ವಿಶ್ವವಿದ್ಯಾನಿಲಯದವರಿಗೆ ನಾನು ವಂದನೆಗಳನ್ನು ಅರ್ಪಿಸ್ತೀನಿ. ಸಲ ಸಲ ಏನಾಗ್ತಿತ್ತು, ಜಂಕ್ ಶೀಟ್ ಅಂತ ಮ- ಮಾಡಿ ಶೆಡ್ ನಮಗೆ ಕೊಡ್ತಾಯಿದ್ರು. ಈ ಸಲ ಜರ್ಮನ್ ಟೆಂಟ್ ಮಾಡಿಬಿಟ್ಟು ನಮಗೆ ಈ ಸಲ ಒಳ್ಳೆ ಉಪಯೋಗ ಆಗೋ ಥರ ಬಂದು ಬರೋ ರೈತರುಗಳು ಹಾಗೂ ನಾವು ಯಾರು ಮಳೇಲಿ ನೆನೆದಂಗೆ ಒಳ್ಳೆ ರೀತಿಯಲ್ಲಿ ಎಲ್ಲರೂ ಇರುವಂಥ ಎಲ್ಲ ಏನೆಲ್ಲ ಪ್ರಾಡಕ್ಟ್ಗಳಿದ್ದಾವೆ, ಏನೆಲ್ಲ ಕಂಪನಿ ಬಂದಿದೆ ಎಲ್ಲದನ್ನು ಸಮಾಧಾನವಾಗಿ ವೀಕ್ಷಣೆ ಮಾಡೋವಂಥ ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ತುಂಬ ಹೃದಯದ ಧನ್ಯವಾದಗಳು ಧಾರವಾಡ ಕೃಷಿ ಯೂನಿವರ್ಸಿಟಿಯವರಿಗೆ. ಇದು ಎಮ್ ಬಿ ಫ್ಲೋ ಅಂತ, hydraulic reversible M B flow. ಇದಕ್ಕೆ ಹೈಡ್ರಾಲಿಕ್ ಪಂಪು ಇರುತ್ತೆ. ಆ, ಈ ಸಲ ನಾವು ಇದು ರೆಗ್ಯುಲರ್ ಮಾಡೆಲ್ ತಂದಿದ್ದೀವಿ. ಇದು ಬಂದುಬಿಟ್ಟು ನಿಮಗೆ ಎಬೋವ್ ಫಾರ್ಟಿ ಫೈವ್ ಎಚ್ ಪಿಗೆ ಫೋರ್ ವೀಲ್ ಡ್ರೈವ್ ಇದ್ದರೆ ಇದು ನಿಮಗೆ ಅನುಕೂಲಕ್ಕಾಗುತ್ತೆ. ಇದಿನ್ನೂ ಸಬ್ಸಿಡಿಲಿಲ್ಲ ನಮ್ಮಲ್ಲಿ, ಈಗ ನೆಕ್ಸ್ಟ್ ಹಾಕ್ಕೊಂಡಿದ್ದೀವಿ. ನೆಕ್ಸ್ಟು ನಮಗೆ ಸಬ್ಸಿಡಿ ಆಗುತ್ತೆ. ಕೃಷಿ ಇಲಾಖೆಯಿಂದ ಯಾವಾಗ ನೆಕ್ಸ್ಟ್ ಸಬ್ಸಿಡಿ ಕರೀತಾರೆ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀವಿ ಆಲ್ರೆಡಿ, ಅದು ಪ್ರೋಸೆಸ್ಸಲ್ಲಿದೆ. ಅದಾದಾಗ ನಾವು ಇದನ್ನು ರೈತರಿಗೆ ಸಬ್ಸಿಡಿಲಿ ಕೊಡ್ಬೋದು. ಈಗ ಇದು ನಾವು ನೇರವಾಗಿ ಕೊಡ್ಬೋದು. ಆ, ನೇರವಾಗಿ ಬಂದ್ಬಿಟ್ಟು ಇದ್ರದ್ದು ರೇಟು ಒಂದು ಲಕ್ಷದ ಐವತ್ತೆರಡು ಸಾವಿರ ಇರುತ್ತೆ. ಆಸಕ್ತ ರೈತರು ಇದನ್ನು ಕೊಂಡ್ಕೊಳ್ಬೋದು.